ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಹಳ ದಿನದ ನಂತರ ಮತ್ತೆ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಈ ಚಾನಲ್ನಲ್ಲಿ ಇನ್ನು ಮುಂದೆ ಕತೆಗಳು ನಿರಂತರವಾಗಿ ಬರಲಿವೆ ಅಂತ ಹೇಳ್ತಾ ಇವತ್ತಿನ ಹೊಸ ಕತೆಗೆ ಮುಂದುವರಿಯೋಣ. ಕರ್ನಾಟಕದ ಮಲೆನಾಡಿನ ಹಸಿರು ಕಾಡುಗಳಲ್ಲಿ, ಗಂಭೀರವಾದ ಪರ್ವತಗಳ ಮಧ್ಯೆ ಶತಮಾನಗಳ ಹಿಂದೆ ಒಂದು ಸಾಮ್ರಾಜ್ಯದ ಕತೆ ಹುಟ್ಟಿತು. ಆ ಸಾಮ್ರಾಜ್ಯದ ಹೆಸರೇ ಹೊಯ್ಸಳರು. ಒಮ್ಮೆ ಜೈನ ಮುನಿಯಾದ ಸುದತ್ತ ಸ್ವಾಮಿ ತಪಸ್ಸಿನಲ್ಲಿ ತಲ್ಲೀನರಾಗಿದ್ದಾಗ ಆಕಸ್ಮಿಕವಾಗಿ ಒಂದು ಹುಲಿ ಅವರ ಮೇಲೆ ದಾಳಿ ಮಾಡಿತು. ಸ್ವಾಮಿಗಳು ತಮ್ಮ ಶಿಷ್ಯನಾದ ಸಳನನ್ನು ಕರೆದು ಕೂಗಿದರು, "ಹೋಯ್ ಸಳ!" ಅಂದರೆ ಓ ಸಳ, ಹೊಡೆ! ಸಳ ಶೂರನಾಗಿ ಧೈರ್ಯದಿಂದ ಹುಲಿಯ ಮೇಲೆ ನುಗ್ಗಿದ. ಕತ್ತಿಯೊಂದರ ಹೊಡೆತದಿಂದ ಆ ಹುಲಿಯನ್ನು ಕೊಂದನು. ಈ ಕ್ಷಣವೇ ಹೊಯ್ಸಳರ ಹುಟ್ಟಿನ ಸಂಕೇತವಾಯಿತು. ಆ ದಿನದಿಂದಲೂ ಹೊಯ್ಸಳ ಎಂಬ ಕೂಗು ಧೈರ್ಯ ಮತ್ತು ವಿಜಯದ ಘೋಷವಾಕ್ಯವಾಯಿತು. ಹೊಯ್ಸಳರ ಚಿಹ್ನೆಯಾದ ಸಳ ಹುಲಿಯನ್ನು ಹೊಡೆಯುತ್ತಿರುವ ಶಿಲ್ಪವನ್ನು ಇಂದಿಗೂ ಬೇಲೂರು, ಹಳೆಬೀಡು ಮತ್ತು ಇತರ ದೇವಾಲಯಗಳಲ್ಲಿ ಕಾಣಬಹುದು. ಅದು ಕೇವಲ ಚಿಹ್ನೆ ಅಲ್ಲ, ಅದು ಧೈರ್ಯ, ಶೌರ್ಯ ಮತ್ತು ಕಷ್ಟ ಎದುರಿಸುವ ಶಕ್ತಿಯ ಪ್ರತೀಕ. ಇದು ಇವತ್ತಿನ ಕತೆ, ಸಳನಿಗೆ ಹೊಯ್ಸಳ ಎಂಬ ಹೆಸರು ಬಂದ ಕಥೆ. ಇದೇ ಥರ ಕತೆಗಾಗಿ ನೋಡ್ತಾ ಇರಿ ನಮ್ಮ YouTube channel Spread Goodness. Please share, like, comment, subscribe and support.